ನಾನು ಕುಮಾರ್ ಅಂತ, ಸುಬ್ರಹ್ಮಣ್ಯ ನಗರ ವಿಭಾಗ ವಾರ್ಡ್ನ JDS ಅಧ್ಯಕ್ಷರು ಹಾಗೂ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಕಾವೇರಿಯ ಸಂಸ್ಥಾ ಚಾರ್ಟೆಡ್ ಮೆಂಬರು ಹಾಗೂ ಡಿಸ್ಟಿಕ್ಕಲ್ಲಿ ನಾನು ಝೋನ್ ಚೇರ್ಮನ್ನ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಈ ಒಂದು ಇದೆಲ್ಲ ಮಾಡಬೇಕು ಅಂದರೆ ಲಯನ್ಸ್ ಕ್ಲಬ್ಬಲ್ಲಿ ನನಗೆ ಸೇರಿದ ಮೇಲೆ ಸಮಾಜ ಸೇವೆ ಏನು ಸಮಾಜದ ಬಗ್ಗೆ ನಂಗೆ ಗೊತ್ತಾಗಿದ್ದೆ ಲಯನ್ಸ್ ಕ್ಲಬ್ ಮೇಲೆ ಸೇರಿದ ಮೇಲೆ ನಂಗೆ ಗೊತ್ತಾಗಿದ್ದು. ಅದರಿಂದ ಮೊದಲನೇದಾಗಿ ನಾನು ನಮ್ಮ ಲಯನ್ಸ್ ಕ್ಲಬ್ ಆಫ್ ಇಂಟರ್ನ್ಯಾಷನಲ್ಗೆ ನಾನೊಂದು ನಮಸ್ಕಾರ ತಿಳಿಸ್ತೇನೆ. ಹಾಗೆ ಇವತ್ತು ಈ ದೊಡ್ಡ ಮನೆ ಅಪ್ಪು ಅಡ್ಡ ಅಂತ ಒಂದು ದೊಡ್ಡ ಮನೆ ಅಪ್ಪು ಅಡ್ಡ ಅಂತ ಒಂದು ಇವತ್ತೇನು ಈ ಕಾರ್ಯಕ್ರಮ ನಡೀತಾ ಇದೆಯೋ, ಇದು ನಿಜವಾಗ್ಲೂ ನಾನು ಮಾಡಿದ ಕಾರ್ಯಕ್ರಮ ಅಲ್ಲ, ಇದು ಎಲ್ಲರೂ ಸೇರಿ ಮಾಡಿದ ಕಾರ್ಯಕ್ರಮ. 4 ಜನ 5 ಜನ ಹುಡುಗರು ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ಇವತ್ತು. ಪಾಪ ನಿನ್ನೆ ರಾತ್ರಿ ನಾನಾದ್ರೂ 1 ಅವರ್ ನಿದ್ದೆ ಮಾಡಿದೆ, ಪಾಪ 5 ಜನ ಹುಡುಗರು ನಿದ್ದೆನೇ ಮಾಡಿಲ್ಲ. ನಿಜವಾಗ್ಲೂ ಅವರು ನಾನು thanks ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ಹುಟ್ಟುಹಬ್ಬದ ದಿನ ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದೆಲ್ಲ ಒಂದು ಕಾಣಿಕೆ ಕೊಟ್ಟಿರೋದು ನಮ್ಮ ತಂದೆ ದಿವಂಗತ ಹುಚ್ಚಪ್ಪ, ನಮ್ಮ ತಾಯಿ ಹೊನ್ನಮ್ಮ ಅವರ ಆಶೀರ್ವಾದದಿಂದ ಬರ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ.
ಅವ್ರಿಗೊಂದು ಒಂದು ಹುಟ್ಟುಹಬ್ಬ ಶುಭಾಶಯ ಹೇಳ್ರಿ ಸಾಕು.
ಹುಟ್ಟುಹಬ್ಬದ ಶುಭಾಶಯ ಹೇಳಿ.
ಶುಭಾಶಯ ಹೇಳಿ ಸರ್.
ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಅಪ್ಪು ಅಡ್ಡ ಅವ್ರಿಗೆ.
ಅಪ್ಪು ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾ, ಓಕೆ ಓಕೆ, ಹೇಳಿ ಸರ್. ಇನ್ನೊಂದ್ಸರಿ.
ಹೇಳಕ್ ಒದ್ದಾಡ್ತಾರೆ.
ಓಕೆ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಪ್ಪು ಸರ್ ಅವರಿಗೆ ಯಾವಾಗಲೂ ಯಾವತ್ತಿದ್ರೂ ಅವರು ಅಮರರಾಗಿರ್ತಾರೆ ಅನ್ನೋದಕ್ಕೆ ನಾನು ಇಷ್ಟಪಡಿಸ್ತೇನೆ ಅಷ್ಟೇ.